ಇವತ್ತಿನ ವಿಡಿಯೋದಲ್ಲಿ ಏಕಾದಶಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಮತ್ತು ಪೂಜೆ ಆದರೂ ಯಾವ ರೀತಿ ಮಾಡ್ಕೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಈ ಏಕಾದಶಿಯನ್ನು ಜ್ಯೇಷ್ಠ ಏಕಾದಶಿ ಅಥವಾ ನಿರ್ಜಲ ಏಕಾದಶಿ, ಭೀಮ ಏಕಾದಶಿ, ಪಾಪನಾಶಿನಿ ಏಕಾದಶಿ ಅಂತಲೂ ಕರಿತೀವಿ. ಕೆಲವರು ವರ್ಷದಲ್ಲಿ ಬರುವ ಎಲ್ಲ ಏಕಾದಶಿಗಳನ್ನು ಆಚರಣೆ ಮಾಡೋದಕ್ಕೆ ಆಗೋದಿಲ್ಲ, ಅಂಥವರು ವೈಕುಂಠ ಏಕಾದಶಿ ಅಥವಾ ಈ ಒಂದು ನಿರ್ಜಲ ಏಕಾದಶಿಯನ್ನು ಆಚರಣೆ ಮಾಡಿದರೆ ಸಾಕು. ಸರಳವಾದ ಪೂಜಾ ವಿಧಾನದ ಜೊತೆಗೆ ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸಿದ್ದೀನಿ. ಇದೇ ಜೂನ್ ಆರನೇ ತಾರೀಕು ಶುಕ್ರವಾರ ಬೆಳಗಿನ ಜಾವ, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗಿನ ಜಾವ ಎರಡು ಗಂಟೆ ಹದಿನೈದು ನಿಮಿಷಕ್ಕೆ ಏಕಾದಶಿ ತಿಥಿ ಪ್ರಾರಂಭ ಆಗಿತ್ತು. ಏಳನೇ ತಾರೀಕು ಬೆಳಗಿನ ಜಾವ, ಅದು ಕೂಡ ಬ್ರಾಹ್ಮಿ ಮುಹೂರ್ತದಲ್ಲೇ ಬೆಳಗ್ಗೆ ನಾಲ್ಕು ಗಂಟೆ ನಲವತ್ತು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ ಏಕಾದಶಿ ತಿಥಿ. ಶುಕ್ರವಾರ ಆರನೇ ತಾರೀಕು ನಿರ್ಜಲ ಏಕಾದಶಿಯನ್ನು ಆಚರಣೆ ಮಾಡುವಂಥದ್ದು. ಅಂದರೆ ಈ ದಿನ ನೀರನ್ನು ಸಹ ಕುಡಿಯದೆ ಹಾಗೆ ಈ ಏಕಾದಶಿಯನ್ನು ಆಚರಣೆ ಮಾಡಬೇಕು. ಆದರೆ ಮೆಡಿಸಿನ್ಸ್ ತಗೊಳ್ಳೋರು, ವಯಸ್ಸಾದವರು, ಗರ್ಭಿಣಿ ಸ್ತ್ರೀಯರು, ಇನ್ನು ಯಾರಿಗಾದ್ರೂ ಆರೋಗ್ಯ ಸಮಸ್ಯೆ ಇದೆ ಅಂತ ಅಂದರೆ ಇಷ್ಟು ಕಟ್ಟುನಿಟ್ಟಾದ ಉಪವಾಸವನ್ನು ಮಾಡೋದಕ್ಕೆ ಹೋಗಬೇಡಿ. ವರ್ಷದಲ್ಲಿ ಬರುವಂಥ ಎಲ್ಲ ಏಕಾದಶಿಯನ್ನು ಆಚರಣೆ ಮಾಡಿದಂಥ ಫಲ ನಮಗೆ ಸಿಗುತ್ತೆ ಈ ಒಂದು ನಿರ್ಜಲ ಏಕಾದಶಿ ಆಚರಣೆ ಮಾಡುವಂಥದ್ದು. ಉಪವಾಸವಿದ್ದು ಅಭ್ಯಾಸ ಇರುವಂಥವರು ಸಾಧ್ಯವಾದರೆ ನೀರನ್ನು ಸಹ ಕುಡಿದೇ ಉಪವಾಸವನ್ನು ಆಚರಣೆ ಮಾಡ್ಬೋದು. ಈ ಏಕಾದಶಿಗೆ ಯಾಕೆ ಇಷ್ಟೊಂದು ಮಹತ್ವ, ಯಾಕೆ ನಿರ್ಜಲ ಏಕಾದಶಿ ಅಂತ ಕರೀತಾರೆ ಅಂತ ಅಂದರೆ, ಪಾಂಡವರಲ್ಲಿ ಒಬ್ಬನಾದಂಥ ಭೀಮ ಅವರು ಭೋಜನ ಪ್ರಿಯ, ಅವರು ಕೂಡ ತಮ್ಮ ಕಾರ್ಯ ಸಾಧನೆಗಾಗಿ ನೀರನ್ನು ಸಹ ಸೇವಿಸದ ಹಾಗೆ ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡಿರೋದ್ರಿಂದ ಇದನ್ನು ನಿರ್ಜಲ ಏಕಾದಶಿ ಅಂತ ಕರೀತಾರೆ. ಈ ದಿನ ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲೇ ಏಕಾದಶಿ ಶುರು ಆಗಿತ್ತು. ಇದಕ್ಕೋಸ್ಕರ ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿ ಸಿದ್ಧತೆನ ಮಾಡ್ಕೊಂಡಿರ್ತಾರೆ. ಈ ದಿನ ಪೂಜಾ ಸಿದ್ಧತೆಗೆ ತುಳಸಿ ಅಂತೂ ಇರಲೇಬೇಕು. ದೇವ್ರ ಮನೆಯಲ್ಲಿ ಅಷ್ಟದಳ ಪದ್ಮ ರಂಗೋಲಿನ ಹಾಕಿ ಅದ್ರ ಮೇಲೆ ಒಂದು ಚಿಕ್ಕ ಮಣೆ, ಅದ್ರ ಮೇಲೆ ಒಂದು ಪ್ಲೇಟನ್ನು ಇಟ್ಟು ಅದ್ರ ಮೇಲೆ ವಿಷ್ಣುವಿನ ವಿಗ್ರಹ ಅಥವಾ ಕೃಷ್ಣನ ವಿಗ್ರಹನ ಇಟ್ಟು ಅದಕ್ಕೆ ತುಳಸಿಯಿಂದ ಅಲಂಕಾರನ ಮಾಡಬೇಕು. ಎರಡು ತುಪ್ಪದ ದೀಪನ ಹಚ್ಕೋಬೇಕು. ದೇವ್ರ ಮನೆಯಲ್ಲಿ ಅಷ್ಟದಳ ಪದ್ಮ ರಂಗೋಲಿನ ಹಾಕಿ ಅದ್ರ ಮೇಲೆ ಒಂದು ಚಿಕ್ಕ ಮಣೆ, ಅದ್ರ ಮೇಲೆ ಒಂದು ಪ್ಲೇಟನ್ನು ಇಟ್ಟು ಅದ್ರ ಮೇಲೆ ವಿಷ್ಣುವಿನ ವಿಗ್ರಹ ಅಥವಾ ಕೃಷ್ಣನ ವಿಗ್ರಹನ ಇಟ್ಟು ಅದಕ್ಕೆ ತುಳಸಿಯಿಂದ ಅಲಂಕಾರನ ಮಾಡಿ ಎರಡು ತುಪ್ಪದ ದೀಪನ ಹಚ್ಚಬೇಕು. ಶಾಸ್ತ್ರಕ್ಕೆ ಒಂದು ಹಣ್ಣನ್ನು ನೈವೇದ್ಯಕ್ಕೆ ಅಂತ ಇಡ್ಬೋದು. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಒಂದು ಮಣೆ ಹಾಕ್ಕೊಂಡು ಕುತ್ಕೋಬೇಕು. ಯಾವಾಗಲೂ ಅಷ್ಟೇ ಪೂಜೆ ಮಾಡುವಾಗ ಬರೀ ನೆಲದ ಮೇಲೆ ಕುತ್ಕೋಬಾರ್ದು. ಒಂದು ಮ್ಯಾಟ್ ಆದರೂ ಸರಿ ಅಥವಾ ಮಡಿ ಬಟ್ಟೆ ಆದರೂ ಸರಿ, ಇಲ್ಲ ಯಾವುದಾದ್ರೂ ಮಣೆನ ಹಾಕ್ಕೊಂಡು ಕುತ್ಕೋಬೇಕು. ಕೈಯಲ್ಲಿ ಅಕ್ಷತೆ ಮತ್ತು ತುಳಸಿನ ಇಟ್ಕೊಂಡು ನಮಸ್ಕಾರ ಮಾಡ್ಕೊಳ್ತಾ ಭಗವಂತನನ್ನು ಸ್ಮರಣೆ ಮಾಡ್ಕೋಬೇಕು.
ಇನ್ನು ಈ ದಿನ ಪೂರ್ತಿ ಉಪವಾಸವನ್ನು ಮಾಡಿರ್ತೀರ. ಮಾರನೇ ದಿನ ಅಂದರೆ ಏಳನೇ ತಾರೀಕು ಶನಿವಾರ ಬೆಳಗ್ಗೆ ಐದು ಗಂಟೆ ನಲವತ್ತು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತರ ಒಳಗಾಗಿ, ಅಂದರೆ ಸೂರ್ಯೋದಯದ ನಂತರನೇ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆನೇ ಸ್ನಾನ ಮಾಡಿ ಮನೇಲಿ ಪೂಜೆ ಮಾಡಬೇಕು. ಏನಾದರೂ ನೈವೇದ್ಯ ಮಾಡಿ ಮೊದಲು ದೇವರಿಗೆ ಇಟ್ಟು ಆನಂತರ ಸೂರ್ಯೋದಯದ ನಂತರ ನೀವು ಆ ಪ್ರಸಾದನ ತಿಂದು ನೀವು ಉಪವಾಸವನ್ನು ಬಿಡ್ಬೋದು. ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತರ ಒಳಗಾಗಿ ನೀವು ಉಪವಾಸವನ್ನು ಬಿಡ್ಬೋದು. ಆ ಸಮಯದಲ್ಲಿ ಮಾಡೋದಕ್ಕೆ ಆಗಿಲ್ಲ ಅಂದರೆ ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಈ ಸಮಯದಲ್ಲಿ ನೀವು ಉಪವಾಸವನ್ನು ಬಿಡಬೇಕಾಗತ್ತೆ. ನೀವು ಕೈಯಲ್ಲಿ ಅಕ್ಷತೆ ಮತ್ತು ತುಳಸಿನ ಇಟ್ಕೊಂಡು ಮನಸ್ಸಿನಲ್ಲಿ ನಿಮ್ಮ ಬೇಡಿಕೆನ, ಕೋರಿಕೆನ ಕೇಳಿಕೊಂಡು ಅಕ್ಷತೆ ಮತ್ತು ತುಳಸಿನ ಆ ಭಗವಂತನ ಪಾದದ ಹತ್ತಿರ ಹಾಕಿ ಪೂಜೆನ ಶುರು ಮಾಡ್ಕೊಳ್ಳಿ. ನಿಮಗೆ ಗೊತ್ತಿರುವಂಥ ಯಾವುದಾದ್ರೂ ವಿಷ್ಣುವಿನ ಮಂತ್ರನ ಹೇಳ್ಕೊಬೋದು, ಅಥವಾ ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡೋದಕ್ಕೆ ಬರುವಂಥವರು ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡ್ಬೋದು. ಏಕಾದಶಿ ದಿನ ವಿಷ್ಣು ಸಹಸ್ರನಾಮವನ್ನು ಕೇಳೋದು ಮತ್ತು ಪಠನೆ ಮಾಡೋದು ತುಂಬಾ ಒಳ್ಳೆಯದು. ಹಾಗೆ ವಿಷ್ಣುವಿನ ಅಷ್ಟೋತ್ತರವನ್ನು ಮಾಡ್ಕೊಳ್ಳಿ. ತುಳಸಿಯಿಂದ ಅರ್ಚನೆ ಮಾಡುತ್ತಾ ವಿಷ್ಣುವಿನ ಅಷ್ಟೋತ್ತರವನ್ನು ಮಾಡ್ಕೋಬೇಕು. ಮಂತ್ರ, ಸ್ತೋತ್ರ, ಅಷ್ಟೋತ್ತರವನ್ನು ಸಹಸ್ರನಾಮ ಪಠನೆ ಮಾಡಿದ್ದೆಲ್ಲ ಮುಗಿದ ಮೇಲೆ ಮಹಾಮಂಗಳಾರತಿನ ಮಾಡ್ಕೋಬೇಕು. ನಾವು ಪೂಜೆ ಮಾಡೋದು, ಉಪವಾಸ ಮಾಡೋದು ಒಂದು ರೀತಿಲಿ ನಮ್ಮ ಮನಸ್ಸು ಶುದ್ಧವಾಗಿರಬೇಕು ಅಂತ. ಈ ದಿನ ಪೂರ್ತಿ ಭಗವಂತನ ಧ್ಯಾನದಲ್ಲೇ ಇರಬೇಕು. ಕೋಪ ಮಾಡ್ಕೊಳ್ಳೋದು, ಬೇಡದೇ ಇರೋ ವಿಚಾರಗಳನ್ನು ಮಾತಾಡೋದು, ಬೇಡದೇ ಇರೋ ವಿಚಾರಗಳನ್ನು ಯೋಚನೆ ಮಾಡೋದು, ಈ ಥರದ್ದೆಲ್ಲ ಮಾಡೋದಕ್ಕೆ ಹೋಗಬಾರ್ದು. ಇನ್ನು ನಮ್ಮ ಮಾತಿನಿಂದ ಬೇರೆಯವರ ಮನಸ್ಸನ್ನು ಕೂಡ ನೋಯಿಸಬಾರ್ದು. ಇಂಥ ತಪ್ಪುಗಳನ್ನು ಮಾಡಲೇಬಾರ್ದು. ಸಂಪೂರ್ಣವಾಗಿ ಈ ದಿನ ನಮ್ಮನ್ನು ನಾವು ಭಕ್ತಿಯಿಂದ ಭಗವಂತನಿಗೆ ಸಮರ್ಪಿಸಬೇಕು. ಇದರಿಂದ ನಾವು ಈ ರೀತಿ ವ್ರತ ಮಾಡಿದ್ದು ಕೂಡ ಸಾರ್ಥಕವಾಗುತ್ತೆ, ಮತ್ತು ಮನಸ್ಸಿನಲ್ಲಿ ಕೂಡ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಇನ್ನು ಮಾರನೇ ದಿನ ಏಳನೇ ತಾರೀಕು ನೀವು ಉಪವಾಸವನ್ನು ಬಿಡುವಂಥ ದಿನ. ಆ ದಿನ ಪ್ರಾಣಿ ಪಕ್ಷಿಗಳಿಗೂ ಕೂಡ ಏನಾದರೂ ತಿನ್ನೋದಕ್ಕೆ ಕೊಡಿ, ತುಂಬ ಒಳ್ಳೆಯದು. ತುಂಬಾ ಸರಳವಾಗಿ ಏಕಾದಶಿ ಪೂಜೆ ಬಗ್ಗೆ ತಿಳಿಸಿದ್ದೀನಿ. ಇನ್ನು ಈ ಒಂದು ಏಕಾದಶಿಯ ಕಥೆಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.